ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮಲ್ಲಿ ಬಹಳಷ್ಟು ಜನರಿಗೆ ಆಮ್, ಕೆಲವೊಮ್ಮೆ ನಮ್ಮದೇ ಆಲೋಚನೆಗಳ ಜಾಲದಲ್ಲಿ ಸಿಕ್ಕಿಬಿದ್ದ ಹಾಗೆ ಅನ್ಸುತ್ತೆ ಅಲ್ವಾ?
ಹೌದು, ಖಂಡಿತ. ನಾನು ಯಾಕೆ ಹೀಗೆ ಯೋಚನೆ ಮಾಡ್ತೀನಿ ಅಂತ ಒಂದು ಪ್ರಶ್ನೆ ಕಾಡ್ತಲೇ ಇರುತ್ತೆ.
ಅದೇ, ಈ ಆತಂಕದಿಂದ ಹೊರಡೆ ಬರೋದು ಹೇಗೆ ಅಂತ. ಸೊ ಇಂದು ನಾವು ರಮ್ಝಿ ನಜ್ಜಾರ್ ಅವರ the you beyond you ಪುಸ್ತಕದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಇದೊಂದು ಅದ್ಭುತವಾದ ಪುಸ್ತಕ.
ಹೌದು, ಇದನ್ನೊಂದು ಪುಸ್ತಕ ಅನ್ನೋದಕ್ಕಿಂತ ಆ ಆಲೋಚನೆಗಳ ಜಾಲದಿಂದ ಹೊರಬರಲು ದಾರಿ ತೋರಿಸುವ ಒಂದು ಒಂದು ನಕ್ಷೆ ಇದ್ದ ಹಾಗೆ.
ಕರೆಕ್ಟ್.
ಈ ಪುಸ್ತಕದ ಕೇಂದ್ರ ಪ್ರಶ್ನೆ ಏನಂದ್ರೆ, ನನ್ನ ಆಲೋಚನೆಗಳು, ಭಯಗಳು ಮತ್ತೆ ನಾನು ನಾನೇ ಅಂತ ಅಂದುಕೊಂಡಿರೋ ಈ ವ್ಯಕ್ತಿತ್ವವನ್ನು ಮೀರಿ ನಿಜವಾಗಿಯೂ ನಾನು ಯಾರು?
ಹ್ಮ್ ಬಹಳ ಆಳವಾದ ಪ್ರಶ್ನೆ.
ಸೊ ಈ ಚರ್ಚೆಯ ಉದ್ದೇಶ ಹೊಸ ವ್ಯಕ್ತಿಯಾಗೋದು ಹೇಗೆ ಅಂತಲ್ಲ, ಬದಲಿಗೆ ಮನಸ್ಸಿನ ಗದ್ದಲದ ಹಿಂದೆ ಈಗಾಗಲೇ ಇರುವ ನಮ್ಮ ನಿಜ ಸ್ವರೂಪವನ್ನು ಮತ್ತೆ ನೆನಪಿಸಿಕೊಳ್ಳೋದು ಹೇಗೆ ಅಂತ. ಸರಿ, ಶುರು ಮಾಡೋಣ. ಹಾಗಾದ್ರೆ ನಮ್ಮೆಲ್ಲರ ಕಷ್ಟ ಶುರುವಾಗೋದೇ ಹೇಗೆ? ನಜ್ಜಾರ್ ಅವರ ಪ್ರಕಾರ ಸಮಸ್ಯೆ ಇರೋದು ನಮ್ಮ ಆಲೋಚನೆಗಳಲ್ಲಿ ಅಲ್ಲ.
ಅಲ್ಲ, ಖಂಡಿತ ಅಲ್ಲ.
ನಾವು ನಮ್ಮನ್ನು ಆ ಆಲೋಚನೆಗಳ ಜೊತೆ ಗುರ್ತಿಸ್ಕೊಳ್ಳೋದ್ರಲ್ಲಿ. ನಾನು ಆತಂಕದಲ್ಲಿದ್ದೇನೆ ಅನ್ನೋದಕ್ಕೂ ನನ್ನಲ್ಲಿ ಆತಂಕದ ಆಲೋಚನೆ ಬರುತ್ತಿದೆ ಅನ್ನೋದಕ್ಕೂ ದೊಡ್ಡ ವ್ಯತ್ಯಾಸವಿದೆ ಅಲ್ವಾ?
ಎಕ್ಸಾಕ್ಟ್ಲಿ, ಅಲ್ಲೇ ಇರೋದು ಇಡೀ ವಿಷಯದ ತಿರುಳು.
ಹ್ಮ್
ಮೊದಲನೇದರಲ್ಲಿ ನಾವೇ ಆತಂಕವಾಗಿ ಬಿಡ್ತೇವೆ.
ಹೌದು.
ಎರಡನೇದರಲ್ಲಿ ಅದು ಬಂದು ಹೋಗುವ ಒಂದು ಅನುಭವ ಅಷ್ಟೇ.
ಹ್ಮ್
ನಾವು ಬೇರೆ, ಆ ಅನುಭವ ಬೇರೆ.
ಈ ಸಣ್ಣ ವ್ಯತ್ಯಾಸವೇ ಪುಸ್ತಕದ ಅಡಿಪಾಯ. ಇಲ್ಲಿಂದಲೇ ವಿಷಯ ನಿಜವಾಗ್ಲೂ ಆಸಕ್ತಿದಾಯಕವಾಗುತ್ತೆ. ಪುಸ್ತಕವು ನಮ್ಮಲ್ಲಿ ಎರಡು ಸ್ವಗಳಿವೆ ಅಂತ ಹೇಳುತ್ತೆ.
ಹೌದು, ಈ ಎರಡೂ ಸ್ವಗಳ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಡೋದೇ ಈ ಪಯಣದ ಮೊದಲ ಹೆಜ್ಜೆ.
ಓಕೆ.
ಮೊದಲನೇದನ್ನು ರೂಪುಗೊಂಡ ಸ್ವ, ಅಂದ್ರೆ ಕಂಡೀಷನ್ಡ್ ಸೆಲ್ಫ್ ಅಂತ ಕರಿಬೋದು.
ಕಂಡೀಷನ್ಡ್ ಸೆಲ್ಫ್ ಅಂದ್ರೆ ನಮ್ಮ ಆಟೋಪೈಲಟ್ ಮೋಡ್ ಇದ್ದಾಗೇನಾ?
ಪರ್ಫೆಕ್ಟ್, ಅದೇ ಪದ.
ಹ್ಮ್.
ನಮ್ಮ ಹಳೆಯ ಅನುಭವಗಳು, ನಾವು ಬೆಳೆದ ವಾತಾವರಣ, ಸಮಾಜ ನಮ್ಮಿಂದ ಏನನ್ನು ನಿರೀಕ್ಷಿಸುತ್ತೆ, ನಮ್ಮ ಭಯಗಳು,
ಹ್ಮ್ ಎಲ್ಲವೂ ಸೇರಿ
ಇದೆಲ್ಲ ಸೇರಿ ಒಂದು ವ್ಯಕ್ತಿತ್ವವನ್ನು ರೂಪಿಸಿರುತ್ತೆ.
ಹ್ಮ್
ನಾನು ಇಂಥವನು, ನನಗಿದು ಸಾಧ್ಯವಿಲ್ಲ ಅಂತೆಲ್ಲ ನಮ್ಮ ತಲೆಯಲ್ಲಿ ಒಂದು ಧ್ವನಿ ಮಾತಾಡ್ತಲ್ಲ.
ಯಾವಾಗ್ಲೂ ಮಾತಾಡ್ತಿರುತ್ತಲ್ಲ.
ಅದೇ ಈ ರೂಪುಗೊಂಡ ಸ್ವ. ಇದು ಯಾವಾಗಲೂ ನಮ್ಮನ್ನು ರಕ್ಷಿಸಲು ನೋಡುತ್ತಿರುತ್ತೆ. ಅದಕ್ಕೆ ಹೊರಗಿನಿಂದ ಒಪ್ಪಿಗೆ ಬೇಕು, ಎಲ್ಲವೂ ನಿಯಂತ್ರಣದಲ್ಲಿರಬೇಕು ಅಂತ ಅಂದ್ಕೊಳ್ತಿರುತ್ತೆ.
ಅಂದ್ರೆ ಇದು ನಮ್ಮ ಡಿಫಾಲ್ಟ್ ಸೆಟ್ಟಿಂಗ್ ಇದ್ದ ಹಾಗೆ, ನಾವು ಯೋಚಿಸದೆ ಪ್ರತಿಕ್ರಿಯೆ ನೀಡುವ ನಮ್ಮ ಭಾಗ.
ಕರೆಕ್ಟ್.
ಸರಿ, ಹಾಗಾದ್ರೆ ಎರಡನೇ ಸ್ವ ಯಾವುದು?
ಎರಡನೇದೇ ಆಳವಾದ ಸ್ವ, ಡೀಪರ್ ಸೆಲ್ಫ್. ಇದು ನಮ್ಮ ಆಲೋಚನೆಗಳು ಮತ್ತು ಭಾವನೆಗಳ ಹಿಂದಿರುವ ಮೌನವಾದ ಅರಿವು.
ಆ ಮೌನವಾದ ಅರಿವು.
ಇದನ್ನೊಂದು ರೀತಿ ಹೀಗೆ ಯೋಚಿಸ್ಬೋದು. ಹೇಗಂದ್ರೆ, ಆಕಾಶದಲ್ಲಿ ಮೋಡಗಳು ಬರ್ತವೆ, ಹೋಗ್ತವೆ.
ಓಕೆ.
ಕೆಲವು ಕಪ್ಪು, ಕೆಲವು ಬಿಳಿ, ಕೆಲವು ದೊಡ್ಡವು. ಆದರೆ ಆಕಾಶ ಆ ಮೋಡಗಳಿಂದ ಬದಲಾಗೋದಿಲ್ಲ.
ಆ.
ಅದು ಯಾವಾಗಲೂ ಶಾಂತವಾಗಿ, ನಿಶ್ಚಲವಾಗಿ ಇರುತ್ತೆ.
ಹ್ಮ್.
ಮೋಡಗಳಿಗೆ ಜಾಗ ಕೊಡುವ ಹಿನ್ನೆಲೆ ಅದು.
ಆ.
ನಮ್ಮ ಆಳವಾದ ಸ್ವ ಆ ಆಕಾಶದ ಹಾಗೆ, ನಮ್ಮ ಆಲೋಚನೆಗಳು, ಭಾವನೆಗಳು, ನೆನಪುಗಳೆಲ್ಲ ಆ ಮೋಡಗಳ ಹಾಗೆ.
ಅವು ಬರ್ತವೆ, ಹೋಗ್ತವೆ.
ಅಂತೆ. ನಾವು ಮೋಡವಲ್ಲ, ನಾವು ಆಕಾಶ ಅನ್ನೋದನ್ನು ಪುಸ್ತಕ ನೆನಪಿಸುತ್ತೆ.
ವಾವ್, ಅದು ಬಹಳ ಭಯ ಶಕ್ತಿಯುತವಾದ ರೂಪಕ. ಹಾಗಾದ್ರೆ ಇದರ ನಿಜವಾದ ಅರ್ಥ ನಮ್ಮ ತಲೆಯಲ್ಲಿ ಬರುವ ಆ ನಕಾರಾತ್ಮಕ ಧ್ವನಿಯನ್ನು ನಾವು ಬದಲಾಯಿಸಬೇಕಾಗಿಲ್ಲ ಅಥವಾ ಅದರೊಂದಿಗೆ ಹೋರಾಡಬೇಕಾಗಿಲ್ಲ.
ಬೇಕಾಗಿಲ್ಲ.
ಕೇವಲ ಅದರೊಂದಿಗೆ ನಮ್ಮನ್ನು ಗುರುತಿಸಿಕೊಳ್ಳುವುದನ್ನು ನಿಲ್ಲಿಸಿದ್ರೆ ಸಾಕು.
ಅಂತೆ.
ನಾವು ಆ ಮೋಡವಲ್ಲ, ನಾವು ಆಕಾಶ ಅಂತ ನೆನಪಿಸಿಕೊಂಡ್ರೆ ಸಾಕು. ಇದು ನಿಜಕ್ಕೂ ದೊಡ್ಡ ಬದಲಾವಣೆ. ಸರಿ, ಈ ಆಕಾಶ ಮತ್ತು ಮೋಡದ ಕಲ್ಪನೆ ಸೈದ್ಧಾಂತಿಕವಾಗಿ ಚೆನ್ನಾಗಿದೆ. ಆದರೆ ನನ್ನ ದೈನಂದಿನ ಜೀವನದಲ್ಲಿ, ಕೆಲಸದ ಒತ್ತಡದಲ್ಲಿ, ಸಂಬಂಧಗಳ ಗೊಂದಲದಲ್ಲಿ ನಾನೇ ಆ ಮೋಡ ಅಂತ ಅನಿಸಿದಾಗ ನಾನು ಆಕಾಶ ಅಂತ ನೆನಪಿಸಿಕೊಳ್ಳುವುದು ಹೇಗೆ?
ಹ್ಮ್.
ಅದಕ್ಕೇನಾದ್ರೂ ಪ್ರಾಕ್ಟಿಕಲ್ ದಾರಿ ಇದೆಯಾ?
ಖಂಡಿತ, ಒಳ್ಳೆ ಪ್ರಶ್ನೆ. ಪುಸ್ತಕದಲ್ಲಿನ ಅತ್ಯಂತ ಪ್ರಾಯೋಗಿಕ ಬೋಧನೆ ಅಂದ್ರೆ ಮನಸ್ಸನ್ನು ಗಮನಿಸಲು ಕಲಿಯುವುದು.
ಗಮನಿಸುವುದು.
ಹೌದು. ಸಾಮಾನ್ಯವಾಗಿ ನಮಗೆ ಕೆಟ್ಟ ಯೋಚನೆ ಬಂದಾಗ ನಾವು ಛೇ, ನಾನ್ಯಾಕೆ ಹೀಗೆ ಯೋಚನೆ ಮಾಡ್ತಿದ್ದೀನಿ ಅಂತ ನಮ್ಮನ್ನೇ ದೂಷಿಸ್ಕೊಳ್ತೇವೆ.
ನಿಜ.
ಪುಸ್ತಕ ಹೇಳೋದು ಆ ಪ್ರಶ್ನೆಯನ್ನು ಬದಲಾಯಿಸಿ ಅಂತ. ಅದರ ಬದಲು ಓ, ಈ ಕ್ಷಣದಲ್ಲಿ ನನ್ನ ಮನಸ್ಸಿನಲ್ಲಿ ಈ ಯೋಚನೆ ಬರ್ತಿದೆಯಲ್ಲ, ಕುತೂಹಲಕಾರಿಯಾಗಿದೆ ಅಂತ ಯಾವುದೇ ತೀರ್ಪು ನೀಡದೆ ಗಮನಿಸಲು ಶುರು ಮಾಡಿ ಅಂತ. ಇದನ್ನೇ ಸಾವಧಾನತೆ ಅಥವಾ ಮೈಂಡ್ಫುಲ್ನೆಸ್ ಅಂತ ಕರೆಯೋದು.
ಆದ್ರೆ ಅದು ಕೇಳಿದಷ್ಟು ಸುಲಭವಲ್ಲ ಅಲ್ವಾ? ಒಂದು ನಕಾರಾತ್ಮಕ ಆಲೋಚನೆ, ಉದಾಹರಣೆಗೆ ನಾನು ಸೋತು ಹೋಗ್ತೇನೆ ಅಂತ ಬಂದಾಗ ಅದನ್ನು ಸುಮ್ಮನೆ ಗಮನಿಸೋದು ಕಷ್ಟ. ತಕ್ಷಣ ಅದ್ರ ಜೊತೆ ಸೇರಿಕೊಂಡು ಆತಂಕ ಪಟ್ಕೊಳ್ಳೋದೇ ನಮ್ಮ ಅಭ್ಯಾಸ.
ನೀವು ಹೇಳಿದ್ದು ನೂರಕ್ಕೂ ನೂರು ನಿಜ. ಅದಕ್ಕೆ ಅಭ್ಯಾಸ ಬೇಕು. ಇದನ್ನ ಹೀಗೂ ಯೋಚಿಸ್ಬೋದು. ನಿಮ್ಮ ಮನಸ್ಸು ಒಂದು ಸಿನಿಮಾ ಪರದೆ ಅಂತ ಅಂದ್ಕೊಳ್ಳಿ.
ಓಕೆ.
ಅದರ ಮೇಲೆ ಖುಷಿಯ ದೃಶ್ಯಗಳು ಬರ್ತವೆ, ದುಃಖದ ದೃಶ್ಯಗಳು ಬರ್ತವೆ, ಭಯಾನಕ ದೃಶ್ಯಗಳು ಬರ್ತವೆ. ನಾವು ಸಾಮಾನ್ಯವಾಗಿ ಆ ಸಿನಿಮಾದ ಪಾತ್ರವಾಗಿ ಬಿಡ್ತೇವೆ.
ಹೌದು, ಅದ್ರೊಳಗೆ ಮುಳುಗಿ ಹೋಗ್ತೀವಿ.
ಆದರೆ ನಾವು ಆ ಪಾತ್ರವಲ್ಲ, ನಾವು ಆ ಇಡೀ ಸಿನಿಮಾವನ್ನು ತೋರಿಸ್ತಿರುವ ಪರದೆ. ಗಮನಿಸುವುದು ಅಂದರೆ ಆ ದೃಶ್ಯಗಳನ್ನು ದ್ವೇಷಿಸುವುದಲ್ಲ ಅಥವಾ ಅವುಗಳನ್ನು ನಿಲ್ಲಿಸಲು ಪ್ರಯತ್ನಿಸುವುದಲ್ಲ.
ಹ್ಮ್.
ಕೇವಲ ಓ, ಈಗ ಪರದೆಯ ಮೇಲೆ ಈ ದೃಶ್ಯ ಓಡುತ್ತಿದೆ ಅಂತ ನೋಡುತ್ತಾ ಸುಮ್ಮನಿರುವುದು. ಹೀಗೆ ನೋಡಲು ಶುರು ಮಾಡಿದಾಗ ಆ ಯೋಚನೆ ಮತ್ತು ನಮ್ಮ ನಡುವೆ ಒಂದು ಸಣ್ಣ ಅಂತರ ಸೃಷ್ಟಿಯಾಗುತ್ತೆ. ಆ ಅಂತರದಲ್ಲೇ ನಮ್ಮ ಸ್ವಾತಂತ್ರ್ಯ ಅಡಗಿದೆ.
ಆ ಅಂತರದ ಕಲ್ಪನೆ ಚೆನ್ನಾಗಿದೆ. ಆ ಗ್ಯಾಪ್, ಅಲ್ಲೇ ನಮಗೆ ಆಯ್ಕೆ ಸಿಗೋದು.
ಹಾಗಾದ್ರೆ ನಮ್ಮ ಮನಸ್ಸು ಯಾಕೆ ಯಾವಾಗ್ಲೂ ನಕಾರಾತ್ಮಕ ದೃಶ್ಯಗಳನ್ನೇ ಹೆಚ್ಚು ತೋಸುತ್ತೆ?
ಅದಕ್ಕೆ ಒಂದು ವಿಕಾಸಾತ್ಮಕ ಕಾರಣವಿದೆ. ನೋಡಿ, ನಮ್ಮ ಮನಸ್ಸು ನಮ್ಮನ್ನು ಸಂತೋಷವಾಗಿಡಲು ವಿಕಸನಗೊಂಡಿಲ್ಲ.
ಓ.
ಬದಲಿಗೆ ನಮ್ಮನ್ನು ಸುರಕ್ಷಿತವಾಗಿಡಲು ವಿಕಸನಗೊಂಡಿದೆ. ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರಿಗೆ ಸಂಭಾವ್ಯ ಅಪಾಯಗಳನ್ನ, ಅಂದ್ರೆ ಹುಲಿ, ಹಾವು ಇವುಗಳನ್ನೆಲ್ಲ ಊಹಿಸಿಕೊಳ್ಳುವುದು ಬದುಕಲು ಅನಿವಾರ್ಯವಾಗಿತ್ತು.
ಹೌದು, ಸರ್ವೈವಲ್ ಇನ್ಸ್ಟಿಂಕ್ಟ್.
ಕರೆಕ್ಟ್. ಆ ಗುಣ ನಮ್ಮಲ್ಲೂ ಉಳಿದುಕೊಂಡಿದೆ. ಅದಕ್ಕೆ ಮನಸ್ಸು ಯಾವಾಗಲೂ ಕೆಟ್ಟದ್ದನ್ನೇ ಊಹಿಸಿಕೊಳ್ಳುತ್ತಿರುತ್ತೆ.
ಹ್ಮ್.
ಇದನ್ನು ನಾವು ಅರ್ಥ ಮಾಡಿಕೊಂಡಾಗ ಮನಸ್ಸಿನ ಮೇಲೆ ಕೋಪ ಬರುವುದಿಲ್ಲ. ಬದಲಿಗೆ, ಓ, ನೀನು ನನ್ನನ್ನು ರಕ್ಷಿಸಲು ಪ್ರಯತ್ನಿಸುತ್ತಿದ್ದೀಯಾ, ಧನ್ಯವಾದ, ಆದರೆ ಈಗ ಇಲ್ಲಿ ಹುಲಿ ಇಲ್ಲ, ನಾನು ಸುರಕ್ಷಿತವಾಗಿದ್ದೇನೆ ಅಂತ ಅದಕ್ಕೆ ನಾವೇ ಮಾರ್ಗದರ್ಶನ ನೀಡಬಹುದು.
ಆಲೋಚನೆಗಳನ್ನು ಗಮನಿಸುವುದು ಒಂದು ವಿಷಯ, ಆದ್ರೆ ದುಃಖ, ಭಯ, ಕೋಪದಂತಹ ಬಲವಾದ ಭಾವನೆಗಳು ಬಂದಾಗ ಏನ್ ಮಾಡೋದು? ಅವು ಇಡೀ ಶರೀರವನ್ನೇ ಆವರಿಸ್ಕೊಂಡ್ಬಿಡ್ತಾವಲ್ಲ, ಅವುಗಳನ್ನು ಸುಮ್ನೆ ಗಮನಿಸುವುದು ಸಾಧ್ಯವೇ?
ಇದು ಬಹಳ ಬಹಳ ಮುಖ್ಯವಾದ ಪ್ರಶ್ನೆ. ನಮ್ಮ ಹೆಚ್ಚಿನ ಸಂಕಟಕ್ಕೆ ಕಾರಣ ಆ ಭಾವನೆಗಳಲ್ಲ, ನಾವು ಆ ಭಾವನೆಗಳನ್ನು ವಿರೋಧಿಸುವುದು.
ವಿರೋಧಿಸುವುದೇ?
ಹೌದು. ಒಂದು ಚೆಂಡನ್ನು ನೀರಿನೊಳಗೆ ಒತ್ತಿ ಹಿಡಿದರೆ ಏನಾಗುತ್ತೆ?
ಅದು ಮೇಲೆ ಚಿಮ್ಮುತ್ತೆ.
ನಾವು ಎಷ್ಟು ಜೋರಾಗಿ ಒತ್ತುತ್ತೇವೆಯೋ ಅದು ಅಷ್ಟೇ ರಭಸದಿಂದ ಮೇಲೆ ಚಿಮ್ಮುತ್ತೆ. ನಮ್ಮ ಕಷ್ಟದ ಭಾವನೆಗಳು ಹಾಗೆಯೇ. ನಾವು ದುಃಖವನ್ನು, ಭಯವನ್ನು ಅನುಭವಿಸಬಾರದು ಅಂತ ಅದನ್ನು ಅದುಮಿಟ್ಟಷ್ಟು ಅದು ನಮ್ಮೊಳಗೆ ಇನ್ನಷ್ಟು ಶಕ್ತಿಯುತವಾಗಿ ಉಳಿದುಕೊಂಡು ಬಿಡುತ್ತೆ.
ಹಾಗಂಟ ದುಃಖಕ್ಕೆ ಅಥವಾ ಭಯಕ್ಕೆ ಸಂಪೂರ್ಣವಾಗಿ ಅವಕಾಶ ಕೊಟ್ರೆ ಅವು ನಮ್ಮನ್ನು ಆವರಿಸಿ ಮುಳುಗಿಸ್ಬಿಡ್ತಾವೆ ಅನ್ನೋ ಭಯ ಇರುತ್ತಲ್ವೇ?
ಖಂಡಿತ ಆ ಭಯ ಸಹಜ. ಪುಸ್ತಕ ಹೇಳೋದು ಭಾವನೆಗಳಿಗೆ ನಿಮ್ಮನ್ನು ಮುಳುಗಿಸಲು ಬಿಡಿ ಅಂತ ಅಲ್ಲ, ಅವು ನಿಮ್ಮ ಮೂಲಕ ಹಾದು ಹೋಗಲು ಬಿಡಿ ಅಂತ.
ಓಕೆ.
ಭಾವನೆಗಳು ನಮ್ಮೊಳಗಿನ ಹವಾಮಾನ ಇದ್ದ ಹಾಗೆ, ಕೆಲವೊಮ್ಮೆ ಬಿಸಿಲು, ಕೆಲವೊಮ್ಮೆ ಮಳೆ, ಕೆಲವೊಮ್ಮೆ ಬಿರುಗಾಳಿ.
ಹ್ಮ್.
ನಾವು ಬಿರುಗಾಳಿಗೆ ಹೆದರಿ ಅದನ್ನು ತಡೆಯಲು ಪ್ರಯತ್ನಿಸಿದರೆ ನಮ್ಮ ಶಕ್ತಿ ವ್ಯರ್ಥವಾಗುತ್ತೆ. ಅದರ ಬದಲು, ಓಕೆ, ಈಗ ಬಿರುಗಾಳಿ ಬಂದಿದೆ, ಇದು ಸ್ವಲ್ಪ ಹೊತ್ತು ಇರುತ್ತೆ, ಆಮೇಲೆ ಹೊರಟು ಹೋಗುತ್ತೆ ಅಂತ ಒಪ್ಪುಕೊಂಡ್ರೆ ನಾವು ಅದರಿಂದ ಪಾರಾಗ್ಬೋದು.
ಅಂದ್ರೆ ಅವುಗಳನ್ನು ಪೂರ್ತಿಯಾಗಿ ಅನುಭವಿಸಲು ಅವಕಾಶ ಕೊಡಬೇಕು.
ಹೌದು, ಹಾಗೆ ಅವಕಾಶ ಕೊಟ್ಟಾಗ ಅವು ತಮ್ಮ ಶಕ್ತಿಯನ್ನು ಕಳೆದುಕೊಂಡು ಸಹಜವಾಗಿ ಮಾಯವಾಗ್ತವೆ.
ಈ ಒಪ್ಪಿಕೊಳ್ಳುವಿಕೆಯ ಮಾತು ಜೀವನದ ಮೇಲಿನ ನಿಯಂತ್ರಣದ ಬಗ್ಗೆಯೂ ಒಂದು ಪ್ರಶ್ನೆಯನ್ನು ಎಟ್ಟುತ್ತೆ. ನಾವು ಎಲ್ಲವನ್ನೂ ಕಂಟ್ರೋಲ್ನಲ್ಲಿ ಇಟ್ಟುಕೊಂಡ್ರೆ ಮಾತ್ರ ಸೇಫ್ ಆಗಿರಬಹುದು ಅಂತ ಅನ್ಕೊಂಡಿರ್ತೇವೆ.
ಹೌದು, ಆದ್ರೆ ಅದೊಂದು ಭ್ರಮೆ ಅಲ್ವಾ? ಜೀವನ ಸ್ವಭಾವತಃ ಅನಿಶ್ಚಿತ. ನಾವು ಎಷ್ಟು ಪ್ರಯತ್ನಿಸಿದ್ರೂ ಎಲ್ಲವನ್ನೂ ನಿಯಂತ್ರಿಸಲು ಸಾಧ್ಯವಿಲ್ಲ.
ನಿಜ.
ನಿಯಂತ್ರಣದ ಮೇಲಿನ ನಮ್ಮ ಗೀಳೆ ನಮ್ಮ ಆತಂಕಕ್ಕೆ ದೊಡ್ಡ ಕಾರಣ. ಬಿಟ್ಟು ಬಿಡುವುದು ಅಥವಾ ಲೆಟಿಂಗ್ ಗೋ ಎಂದರೆ ಸೋಲೊಪ್ಪಿಕೊಳ್ಳುವುದಲ್ಲ.
ಹ್ಮ್.
ಅದರರ್ಥ ಹಠದಿಂದ ಪ್ರತಿಕ್ರಿಯಿಸುವ ಬದಲು ಪರಿಸ್ಥಿತಿಗೆ ಜಾಣತನದಿಂದ ಸ್ಪಂದಿಸುವುದು. ಇದು ನಮ್ಮ ಗುರುತಿನ ಕಲ್ಪನೆಗೂ ಅನ್ವಯಿಸುತ್ತೆ. ನಾನು ನಾಚಿಕೆ ಸ್ವಭಾವದವನು, ನಾನು ಮುರಿದು ಹೋಗಿದ್ದೇನೆ.
ನಾನು ಲೈಫಲ್ಲಿ ಹಿಂದೆ ಬಿದ್ದಿದ್ದೇನೆ.
ಅದೇ, ಇವೆಲ್ಲ ನಾವು ನಮಗೆ ನಾವೇ ಹೇಳಿಕೊಳ್ಳುವ ಕಥೆಗಳು. ನಾವು ಆ ಕಥೆಗಳಲ್ಲಿ ಸಿಕ್ಕಿಬಿದ್ದಾಗ ನಾವು ಬದಲಾಗಲು ಸಾಧ್ಯವಿಲ್ಲ ಅಂತ ಅಂದುಕೊಳ್ತೇವೆ.
ಹೌದು.
ಪುಸ್ತಕ ಹೇಳುವಂತೆ ನಾವು ಕಥೆಯಲ್ಲ, ನಾವು ಆ ಕಥೆಯು ಗೋಚರಿಸುವ ಅರಿವು.
ಈ ಕಥೆಗಳ ಬಗ್ಗೆ ಮಾತಾಡ್ದಾಗ ಭಯದ ಕಥೆ ಬಹಳ ದೊಡ್ಡದು. ಭಯವನ್ನು ಸಾಮಾನ್ಯವಾಗಿ ಶತ್ರು ಅಂತಲೇ ನೋಡ್ತೇವೆ. ಆದ್ರೆ ಪುಸ್ತಕ ಅದನ್ನು ಬೇರೆ ರೀತಿ ನೋಡಲು ಹೇಳುತ್ತಾ?
ಹೌದು, ಪುಸ್ತಕವು ಭಯವನ್ನು ಒಂದು ಒಂದು ದಿಕ್ಸೂಚಿ ಅಥವಾ ಕಂಪಾಸ್ ಆಗಿ ನೋಡಲು ಹೇಳುತ್ತೆ.
ದಿಕ್ಸೂಚಿ.
ಹೌದು, ಭಯ ನಾವು ಯಾವುದಕ್ಕೆ ಅತಿಯಾಗಿ ಅಂಟಿಕೊಂಡಿದ್ದೇವೆ ಎಂಬುದನ್ನು ತೋರಿಸುತ್ತೆ. ಉದಾಹರಣೆಗೆ, ನಮಗೆ ಕೆಲಸ ಕಳೆದುಕೊಳ್ಳುವ ಭಯವಿದ್ದರೆ ನಾವು ನಮ್ಮ ಗುರುತನ್ನು ಆ ಕೆಲಸದೊಂದಿಗೆ ಅತಿಯಾಗಿ ಬೆಸೆದುಕೊಂಡಿದ್ದೇವೆ ಅಂತ ಅರ್ಥ.
ಓ.
ಧೈರ್ಯ ಎಂದರೆ ಭಯ ಇಲ್ಲದಿರುವುದು ಅಲ್ಲ. ಭಯ ಇದ್ದರೂ ಅದರ ಬಗ್ಗೆ ಅರಿವಿದ್ದುಕೊಂಡು ನಮ್ಮ ಮೌಲ್ಯಗಳಿಗೆ ತಕ್ಕಂತೆ ಹೆಜ್ಜೆ ಇಡುವುದೇ ನಿಜವಾದ ಧೈರ್ಯ. ಹಾಗೆಯೇ ಸಂಬಂಧಗಳ ಬಗ್ಗೆಯೂ ಪುಸ್ತಕ ಒಂದು ಅದ್ಭುತ ಒಳನೋಟ ನೀಡುತ್ತೆ. ಸಂಬಂಧಗಳು ಕನ್ನಡಿಯ ಹಾಗೆ ಅಂತ.
ಕನ್ನಡಿಯ ಹಾಗೆ ಅಂದ್ರೆ?
ನಮ್ಮ ಸಂಗಾತಿ, ಸ್ನೇಹಿತರೋ ಅಥವಾ ಸಹೋದ್ಯೋಗಿಗಳು ನಮ್ಮೊಳಗಿನ ಅಜಾಗೃತ ಮಾದರಿಗಳನ್ನು, ನಮ್ಮ ಪ್ರಚೋದನೆಗಳನ್ನು ಅಂದರೆ ಟ್ರಿಗರ್ಸ್ ಅನ್ನು ನಮಗೆ ತೋರಿಸ್ತಾರೆ.
ಹ್ಮ್.
ಬೇರೆಯವರ ಒಂದು ಸಣ್ಣ ಮಾತು ನಮಗೆ ಯಾಕೆಷ್ಟು ಕೋಪ ತರಿಸುತ್ತೆ? ಯಾಕಂದ್ರೆ ಅದು ನಮ್ಮೊಳಗಿನ ಯಾವುದೋ ಒಂದು ಹಳೆಯ ಗಾಯವನ್ನು ಕಿತ್ಕೋತಿರುತ್ತೆ.
ನಿಜ.
ನಾವು ಸಾಮಾನ್ಯವಾಗಿ ಅವರು ಯಾಕೆ ಹೀಗೆ ಆಡ್ತಾರೆ, ಅವರನ್ನು ಹೇಗೆ ಬದಲಾಯಿಸುವುದು ಅಂತ ಯೋಚಿಸ್ತೇವೆ.
ಅದೇ ಮೊದಲನೇ ಯೋಚನೆ ಬರೋದು.
ಅದರ ಬದಲು ಈ ಪರಿಸ್ಥಿತಿ ನನ್ನ ಬಗ್ಗೆ ನನಗೇನ್ ತೋರಿಸ್ತಿದೆ, ನನ್ನ ಯಾವ ನಂಬಿಕೆಯನ್ನು ಇದು ಪ್ರಶ್ನಿಸುತ್ತಿದೆ ಅಂತ ಕೇಳ್ಕೊಂಡ್ರೆ ಸಂಬಂಧಗಳು ಜಗಳದ ಅಖಾಡವಾಗುವ ಬದಲು ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳುವ ಒಂದು ಪ್ರಯೋಗಶಾಲೆಯಾಗುತ್ತವೆ.
ಇದು ಸಂಪೂರ್ಣ ದೃಷ್ಟಿಕೋನವನ್ನೇ ಬದಲಾಯಿಸುವ ಯೋಚನೆ. ಈ ಅರಿವು ಬೆಳೆದಂತೆ ಪ್ರತಿದಿನದ ಜೀವನ ಹೇಗೆ ಬದಲಾಗುತ್ತೆ? ಇದು ಕೇಳಲಿಕ್ಕೆಲ್ಲ ಚೆನ್ನಾಗಿದೆ, ಆದ್ರೆ ಇದು ರಿಯಲ್ ಲೈಫಲ್ಲಿ ಕೆಲಸ ಮಾಡತ್ತಾ?
ಮಾಡುತ್ತೆ. ಆದರೆ ಬದಲಾವಣೆ ನಾಟಕೀಯವಾಗಿ ಒಂದೇ ದಿನದಲ್ಲಾಗುವುದಿಲ್ಲ. ಅದು ತುಂಬಾ ಸೂಕ್ಷ್ಮವಾಗುತ್ತೆ.
ಉದಾಹರಣೆಗೆ?
ಉದಾಹರಣೆಗೆ, ಟ್ರಾಫಿಕ್ ಜಾಮಲ್ಲಿ ಸಿಕ್ಕಿಬಿದ್ದಾಗ ಮೊದಲು ತಕ್ಷಣ ಕೋಪ ಬಂದು ಹಾರ್ನ್ ಹೊಡೆಯುತ್ತಿದ್ದವರು ಈಗ ಓ, ನನ್ನಲ್ಲಿ ಕೋಪದ ಭಾವನೆ ಬರುತ್ತಿದೆ ಅಂತ ಗಮನಿಸಿ ಸುಮ್ಮನಾಗ್ಬೋದು.
ಹ್ಮ್.
ಯಾರಾದರೂ ನಮ್ಮನ್ನ ಟೀಕಿಸಿದಾಗ ತಕ್ಷಣ ರಕ್ಷಣಾತ್ಮಕವಾಗಿ ವಾದಿಸುವ ಬದಲು ಒಂದು ಕ್ಷಣ ನಿಂತು ಅವ್ರು ಹೇಳಿದ್ರಲ್ಲಿ ಏನಾದರೂ ಸತ್ಯವಿದೆಯೇ ಅಂತ ಕೇಳಿಸ್ಕೊಳ್ಬೋದು. ಈ ಸಣ್ಣ ಸಣ್ಣ ಬದಲಾವಣೆಗಳೇ ಕಾಲಕ್ರಮೇಣ ದೊಡ್ಡ ಪರಿವರ್ತನೆಗೆ ದಾರಿ ಮಾಡಿಕೊಡುತ್ತವೆ.
ಆದ್ರೆ ಈ ಅರಿವಿನ ಸ್ಥಿತಿಯಲ್ಲಿ ಸದಾ ಇರೋದು ಅಸಾಧ್ಯ ಅಲ್ವಾ? ನನ್ನ ಗಮನ ಮತ್ತೆ ಹಾರ್ದೋಗುತ್ತೆ, ನಾನ್ ಮತ್ತೆ ಹಳೆಯ ಅಭ್ಯಾಸಗಳಿಗೆ ಜಾರಿ ಬಿಡ್ತೀನಿ. ಆಗೇನ್ ಮಾಡೋದು?
ಖಂಡಿತ ಜಾರುತ್ತೇವೆ, ಅದರಲ್ಲಿ ತಪ್ಪೇನಿಲ್ಲ. ಮನಸ್ಸಿನ ಸ್ವಭಾವವೇ ಅಲೆದಾಡುವುದು. ಅದಕ್ಕೆ ಪುಸ್ತಕದಲ್ಲಿ ವಾಪಸ್ ಬರುವ ಅಭ್ಯಾಸ ಅಂತ ಒಂದು ಸುಂದರವಾದ ಕಲ್ಪನೆ ಇದೆ. The practice of returning.
ವಾಪಸ್ ಬರುವ ಅಭ್ಯಾಸ.
ಇದನ್ನೊಂದು ನಾಯಿ ಮರಿಯನ್ನು ತರಬೇತಿ ಮಾಡಿದ ಹಾಗೆ ಅಂದ್ಕೊಳ್ಳಿ. ಅದು ಓಡಿ ಹೋಗುತ್ತದೆ, ನೀವು ಪ್ರೀತಿಯಿಂದ ಇಲ್ಲಿ ಬಾ ಅಂತ ವಾಪಸ್ ಕರೆಯುತ್ತೀರಿ.
ಮತ್ತೆ ಓಡಿ ಹೋಗುತ್ತದೆ, ಮತ್ತೆ ಕರೆಯುತ್ತೀರಿ. ಪ್ರತಿ ಬಾರಿ ಓಡಿ ಹೋದಾಗ್ಲೂ ನೀವು ಅದರ ಮೇಲೆ ಕೋಪ ಮಾಡಿಕೊಳ್ಳುವುದಿಲ್ಲ, ಬೈಯುವುದಿಲ್ಲ. ಪ್ರೀತಿಯಿಂದ ಮತ್ತೆ ಮತ್ತೆ ಕರೆಯುತ್ತೀರಿ.
ಹೌದು.
ನಮ್ಮ ಗಮನವೂ ಹಾಗೆಯೇ. ನಾವು ಪ್ರಸ್ತುತ ಕ್ಷಣದಿಂದ ಜಾರಿ ಹೋದಾಗ ನಮ್ಮನ್ನೇ ನಾವು ದೂಷಿಸಿಕೊಳ್ಳುವ ಬದಲು, ಓ, ಗಮನ ಹರಿದು ಹೋಗಿತ್ತು ಅಂತ ಅರಿತು ನಿಧಾನವಾಗಿ ಅದನ್ನು ಮತ್ತೆ ವರ್ತಮಾನಕ್ಕೆ ವಾಪಸ್ ತರಬೇಕು. ಪ್ರತಿ ಬಾರಿ ಹೀಗೆ ವಾಪಸ್ ತರುವುದೇ ಒಂದು ಗೆಲುವು.
ಅದ್ಭುತ.
ಇದರಲ್ಲಿ ಸೋಲು ಎಂಬುದಿಲ್ಲ, ಕೇವಲ ಮರೆಯುವುದು ಮತ್ತು ಮತ್ತೆ ನೆನಪಿಸಿಕೊಳ್ಳುವುದು ಮಾತ್ರ.
ಹಾಗಾದ್ರೆ ಈ ಎಲ್ಲದರ ಸಾರಾಂಶ ಏನು? ಬಹುಶಃ the you beyond you ಪುಸ್ತಕದ ಅತ್ಯಂತ ಕರುಣಾಮಯ ಸಂದೇಶ ಅಂದ್ರೆ, ನಮ್ಮನ್ನು ನಾವು ಸರಿಪಡಿಸಿಕೊಳ್ಳಬೇಕಾಗಿಲ್ಲ, ಕೇವಲ ನೆನಪಿಸಿಕೊಳ್ಳಬೇಕಷ್ಟೇ.
ಹೌದು.
ನಾವು ಮುರಿದು ಹೋಗಿಲ್ಲ, ನಾವು ಹುಡುಕುತ್ತಿರೋ ಶಾಂತಿ ಎಲ್ಲೋ ಹೊರಗಿಲ್ಲ, ಅದು ಈಗಾಗ್ಲೇ ನಮ್ಮ ಮನಸ್ಸಿನ ಗದ್ದಲದ ಅಡಿಯಲ್ಲಿ ಇಲ್ಲೇ ಇದೆ.
ಖಂಡಿತ.
ನಮ್ಮ ಆಲೋಚನೆಗಳು, ನಮ್ಮ ಭಯಗಳು ಅಥವಾ ನಮ್ಮ ಗತಕಾಲ ನಾವಲ್ಲ. ನಾವು ಇವೆಲ್ಲವೂ ಗೋಚರಿಸುವ ಆ ಮೌನವಾದ ಶಾಂತವಾದ ಅರಿವು. ಆ ಅರಿವು ಈಗಾಗಲೇ ಸಂಪೂರ್ಣವಾಗಿದೆ.
ಹೌದು, ಅದ್ಭುತವಾಗಿ ಹೇಳಿದಿರಿ. ಈ ಪುಸ್ತಕ ತಕ್ಷಣದ ಸಂತೋಷ ಅಥವಾ ಸುಲಭ ಪರಿಹಾರಗಳನ್ನು ಭರವಸೆ ನೀಡುವುದಿಲ್ಲ. ಅದು ಅದಕ್ಕಿಂತಲೂ ಆಳವಾದದ್ದನ್ನು ನೀಡುತ್ತೆ. ಅದೇ ಆಂತರಿಕ ಸ್ವಾತಂತ್ರ್ಯ.
ಆಂತರಿಕ ಸ್ವಾತಂತ್ರ್ಯ.
ಹೌದು. ಪರಿಸ್ಥಿತಿಗಳು ಹೇಗೇ ಇರಲಿ, ನಮ್ಮೊಳಗಿನ ಶಾಂತಿಯನ್ನ ಕಳೆದುಕೊಳ್ಳದೇ ಇರುವ ಸಾಮರ್ಥ್ಯ. ಮನಸ್ಸಿಗೆ ವಿಧೇಯರಾಗುವ ಬದಲು ಅದನ್ನ ಗಮನಿಸುವುದರಿಂದ, ಭಾವನೆಗಳನ್ನ ವಿರೋಧಿಸುವ ಬದಲು ಅವುಗಳನ್ನ ಅನುಭವಿಸುವುದರಿಂದ ಮತ್ತು ನಮ್ಮ ಗುರುತಿನ ಕಥೆಗಳಲ್ಲಿ ಸಿಲುಕಿಕೊಳ್ಳುವ ಬದಲು ಆ ಅರಿವಿನಲ್ಲಿ ವಿಶ್ರಾಂತಿ ಪಡೆಯೋದ್ರಿಂದ ನಾವು ಈ ಸ್ವಾತಂತ್ರ್ಯವನ್ನ ಕಂಡುಕೊಳ್ತೇವೆ.
ಹ್ಮ್ ಕೊನೆಯದಾಗಿ ನಮ್ಮ ಕೇಳುಗರು ಯೋಚಿಸಲು ಒಂದು ಪ್ರಶ್ನೆ ಕೇಳೋಣ.
ಖಂಡಿತ. ಪ್ರಶ್ನೆ ಇದು: ನಾವು ನಿಜವಾಗಿಯೂ ಆ ಆಕಾಶವೇ ಆಗಿದ್ದು ನಮ್ಮ ಬಗ್ಗೆ ನಾವು ಹೇಳಿಕೊಳ್ಳುವ ಕಥೆಗಳು ಕೇವಲ ಬಂದು ಹೋಗುವ ಮೋಡಗಳಾಗಿದ್ದರೆ, ಇಂದು ನಮ್ಮ ಬಗ್ಗೆ ನಾವು ನಂಬಿಕೊಂಡಿರುವ ಯಾವ ಒಂದು ಕಥೆಯನ್ನ, ಯಾವ ಒಂದು ಮೋಡವನ್ನ ಸ್ವಲ್ಪ ಹಗುರವಾಗಿ ತೆಗೆದುಕೊಂಡು ಅದು ಸುಮ್ಮನೆ ಹಾದು ಹೋಗಲು ಬಿಡಬಹುದು.
ಹ್ಮ್.